ನಮಸ್ಕಾರ, ನಾನೀಗ ನಾಗೇಶ್ನಹಳ್ಳಿ ಅಂತ ಒಂದು ಊರಲ್ಲಿದ್ದೀನಿ. ಇದು ಹೊಸಪೇಟೆಯಿಂದ ಮುಂದೆ ಬಂದ್ರೆ ಬೂದ್ಗುಂಪ ಕ್ರಾಸ್ ಅಂತ ಸಿಗತ್ತೆ. ಅಲ್ಲಿಂದ ಮುಂದೆ ನಾಗೇಶ್ನಹಳ್ಳಿ ಅಂತ. ಇಲ್ಲಿ ನೀವೇನ್ ನೋಡ್ತಿದ್ದೀರಾ ಅದು ಗದ್ದುಗೆ. ಫಕೀರಪ್ಪ ಅಂತ ಒಬ್ರಿದ್ರು, ಅವರು ಗದ್ದುಗೆ ಆಗಿದ್ರು ಅಲ್ಲಿ, ಅವರು ಗುರುಗಳಾಗಿದ್ರು. ಹಲವಾರು ಜನಕ್ಕೆ ತಮ್ಮನ್ ತಾವು ಕಂಡ್ಕೊಳ್ಳೋಕ್ಕೆ ಸಹಾಯ ಮಾಡಿದಂಥ, ಮಾರ್ಗ ತೋರಿಸಿದಂಥ ಗುರು ಇವರು ಕೂಡ. ಅಜಪ ಗಾಯತ್ರಿ ಅಂತ ಏನು ಹೇಳ್ತೀವಿ, ಅಜಪ ಜಪ ಅಂತ, ಆ ಮಾರ್ಗವನ್ನ ಪಾಲಿಸಿದವರು. ಹಾಗೆ ಇವರಲ್ಲಿ ವೈದ್ಯ ಮತ್ತೆ ನಾಡಿ ವಿದ್ಯೆ, ಹಾಗೆ ಜ್ಯೋತಿಷ್ಯ, ಇಂಥದ ಹಲವಾರು ವಿದ್ಯೆಗಳನ್ನ ಕಲಿತು ಇಲ್ಲಿ ಸುತ್ತಮುತ್ತಲಿನ ಜನಕ್ಕೆ, ಹಳ್ಳಿ ಜನಕ್ಕೆ ಅವರ ಕಷ್ಟಗಳಿಗೆಲ್ಲ ನೆರವಾದಂಥವ್ರು ಇವರು. ಈಗ ಇಲ್ಲಿ ಏನ್ ನೋಡ್ತಿದ್ದೀರಾ ಅದು ಈಗ ಮುಂಚೆ ಚಿಕ್ಕ ಗದ್ದಿಗೆ ಆಗಿತ್ತು. ಈಗ ಪಕ್ಕದಲ್ಲಿ ಈಗ ಅಲ್ಲಿ ದೊಡ್ಡದಾಗಿ ಸ್ವಲ್ಪ ಗದ್ದಿಗೆ ಮಾಡ್ತಾರೆ. ಇಲ್ಲಿ ಬಳಗ ಎಲ್ಲ ಬಂದಾಗ ಆರಾಧನೆ ಮಾಡ್ಲಿಕ್ಕೆ ಮತ್ತೆ ಗದ್ದಿಗೆಗೆ ಪೂಜೆ ಮಾಡಕ್ಕೆ ಸಹಕಾರಿ ಆಗ್ಲಿ ಅಂತ ಈಗ ಇಲ್ಲಿ ಒಂದು ಇದು ಮಾಡ್ತಾ ಇದಾರೆ, ದೊಡ್ಡದಾಗಿ ಒಂದು ಗದ್ದಿಗೆ ಮಾಡ್ತಾ ಇದಾರೆ. ಇದು ನಮಗೂ ಕೂಡ ಒಂದ್ ರೀತಿ ಹತ್ರದ್ದೇ. ಯಾಕೆಂದ್ರೆ ಇಲ್ಲಿ ನಮ್ಮ ನಾಗರಾಜಪ್ಪರು ಏನಿದ್ರು, ನನ್ನ ಗುರುಗಳು ನಾಗರಾಜಪ್ಪರು, ಈ ಸುತ್ತಮುತ್ತ ಬೆಟ್ಟದ ಸಾಲುಗಳೇನು ಕಾಣ್ತಾ ಇದೆ ಇಲ್ಲಿ ಆ ಕಡೆ ಎಲ್ಲ ತಮ್ಮ ಸಾಧನೆಗೆ ಅಂತ ಹೋಗ್ತಿದ್ದ ಜಾಗ ಇದು. ಇದು ಹಿರೇಬಣಕಲ್ಲು ಆ ಕಡೆಗೆಲ್ಲ ಹತ್ರಕ್ಕೆ ಸೇರುವಂತ ಜಾಗ. ಏಳು ಸಾಲಿನ ಗುಡ್ಡಗಳು ಇಲ್ಲಿ ಬರುತ್ತೆ. ಒಂದ್ ಕಾಲದಲ್ಲಿ ಪ್ರೀ ಹಿಸ್ಟಾರಿಕ್ ಸೈಟ್ಸ್ ಇದೆ ಅಂತ ಹೇಳಿ ಒಂದ್ ಕಾಲದಲ್ಲಿ ನಾನು ರಿಸರ್ಚರ್ಸ್ ಜೊತೆಗೆಲ್ಲ ಅಲ್ಲಿಗೆ ಬರ್ತಿದ್ದೆ. ಆಗ ನಂಗೆ ಗೊತ್ತಿರ್ಲಿಲ್ಲ ಅಪ್ಪಾಜಿ ಕೂಡ ಇಲ್ಲೆಲ್ಲ ಓಡಾಡಿದ ಜಾಗ ಅಂತ, ನನ್ನ ಗುರುಗಳು ಓಡಾಡಿದ ಜಾಗ ಅಂತ. ಸೊ ಹಾಗೆ ಆ ನನ್ನ ಗುರುಗಳಾದಂಥ ನಾಗರಾಜಪ್ಪ ಅವರು ಇಲ್ಲಿಂದ ಆ ಕಡೆಗೆ ಗುಡ್ಡಗಳು ಬರುತ್ತೆ, ಅಲ್ಲಿ ಕೆಲಸ ಕೂಡ ಮಾಡ್ತಾ ಇದ್ರು ಅಲ್ಲಿ ಒಂದು ದೊಡ್ಡ ಒಂದು ಗೆಸ್ಟ್ ಹೌಸ್ ತರದಲ್ಲಿ. ಆಗ ಅವರು ಮತ್ತೆ ನಮ್ಮ ಈ ಕಡೆ ಫಕೀರಪ್ಪ ಇವರೆಲ್ಲ ಕಲಿತು ಸಾಧನೆಗಳಲ್ಲಿ ತೊಡಕೊಂಡಂಥವ್ರು. ಈಗ ಫಕೀರಪ್ಪ ಅವ್ರ ಗದಿಗೆ ಆದ ನಂತರ ಅವ್ರ ಮಗ ಈಗ ಮಂತ್ರದೀಕ್ಷೆ ಕೊಟ್ಟು ಬೋಧನೆ ಮಾಡ್ತಾ ಇದ್ದಾರೆ. ತುಂಬಾ ಸೊಗಸಾದ ಜಾಗ, ನಂಗೆ ತುಂಬಾ ಇಷ್ಟ ಈ ಜಾಗ. ಆಗಾಗ ಬರ್ತಿರ್ತೀನಿ ಇಲ್ಲಿ. ನಾಗೇಶ್ನಹಳ್ಳಿ ಅಂತ ಇದು ತುಂಬಾ ಅದ್ಭುತವಾದ ಜಾಗ. ನಾವೇನು ಮಿಸ್ಟಿಕ್ ಮಿಸ್ಟಿಕ್ ಅಂತ ಇವಾಗ ಒಂದು ಪದ ಶುರು ಆಗ್ಬಿಟ್ಟಿದೆ, ಅವರು ಮಿಸ್ಟಿಕ್ ಅಂತ. ಮಿಸ್ಟಿಕ್ ಯಾವಾಗ ಆಗ್ತೀವಿ ಅಂತಂದ್ರೆ ಅವ್ರ ಬಗ್ಗೆ ನಮ್ಗೆ ಏನು ತಿಳಿದಿರೋವಾಗ ಮಿಸ್ಟಿಕ್ ಆಗಿರ್ತಾರೆ. ಒಂದ್ಸಲ ಅವ್ರ ಬಗ್ಗೆ ತಿಳಿದ ಮೇಲೆ ಅವ್ರು ಮಿಸ್ಟಿಕ್ ಆಗೋದಿಲ್ಲ. ಹೇಗೆ ಒಂದು ಮ್ಯಾಜಿಕ್ ಟ್ರಿಕ್ ಎಲ್ಲಿವರೆಗೂ ಅದು ಮ್ಯಾಜಿಕ್ ಆಗಿರುತ್ತೆ ಅಂತ ಟ್ರಿಕ್ ನಮ್ಗೆ ತಿಳಿಯೋರ್ಗಷ್ಟೇ, ಆಮೇಲೆ ಅದು ಮ್ಯಾಜಿಕ್ ಟ್ರಿಕ್ ಆಗಿರಲ್ಲ. ಹಾಗೆ ಸೋ ಕಾಲ್ಡ್ ಕಾರ್ಪೊರೇಟ್ ಗುರುಗಳೆಲ್ಲ ನಾವು ಮಿಸ್ಟಿಕ್ ಅಂತ ಹೇಳ್ಕೊತಿರ್ತಾರೆ. ಅವ ಮಿಸ್ಟಿಕ್ ಆಗಿರೋನು ಒಳಗೆ ಇರ್ತಾನೆ, ಆಚೆ ಬರಲ್ಲ ಅವನು. ಹಾಗೆ ಇವರು ಇಂಥ ಫಕೀರಪ್ಪನಂತವ್ರು, ಹೀಗೆ ಹಲವಾರು ಗದ್ಗೆಗಳು ಉತ್ತರ Karnataka ದಲ್ಲಿ ನಿಮ್ಗೆ ಒಂದೆರಡಲ್ಲ ಗದ್ಗೆ ಸಿಗೋದು. ಮತ್ತೆ ಗುರುಗಳು ಕೂಡ ಈಗಲೂ ಕೂಡ ಮಾರ್ಗವನ್ನ ಅಷ್ಟೇ ಕಟ್ಟುನಿಟ್ಟಾಗಿ ಪಾಲಿಸ್ತಾ, ಯಾವುದನ್ನ ಗೌಪ್ಯವಾಗಿಡಬೇಕು, ಯಾವುದನ್ನ ಬಯಲು ಮಾಡಬೇಕು, ಹಾಗೆ ಸಮಾಜಮುಖಿಯಾಗಿರೋದು ಹೇಗೆ ಅನ್ನೋದನ್ನೆಲ್ಲ ಈಗಲೂ ಅಚ್ಚುಕಟ್ಟಾಗಿ ಹಾಗೆ ಪಾಲಿಸ್ಕೊಂಡು ಹೋಗ್ತಾ ಇದ್ದಾರೆ. ಆರೋಗ್ಯಕ್ಕೆ ಸಂಬಂಧಪಟ್ಟಿರ್ಬೋದು, ಮತ್ತೊಂದಾಗಿರ್ಬೋದು, ಅದಕ್ಕೆಲ್ಲ ಪರಿಹಾರ ಹೇಳ್ಬೇಕಾದ್ರೆ ಜೀವನೋಪಾಯಕ್ಕೆ ಅವ್ರು ಏನ್ ಕೊಡ್ತಾರೋ ಅದನ್ನಷ್ಟೇ ಸ್ವೀಕರಿಸ್ಕೊಂಡು ಅದರಲ್ಲೇ ತೃಪ್ತಿ ಪಟ್ಕೊಂಡು ತಮ್ಮ ಜೀವನವನ್ನ ನಡೆಸುವಂತ ಹಲವಾರು ಜನ ಇದ್ದಾರೆ. ಇಲ್ಲಿ ಗುಳ್ಳಪ್ಪ ಕಾಕ ಅಂತ ಒಬ್ರಿದ್ದಾರೆ ಇಲ್ಲಿ, ಸಾಧ್ಯ ಆದ್ರೆ ಅವ್ರನ್ನು ಪರಿಚಯ ಮಾಡ್ಕೊಡ್ತೀನಿ. ಅವರು ಅಷ್ಟೇ, ಅವರು ವನಸ್ಪತಿ ಅಂತ ಏನ್ ಹೇಳ್ತೀವಿ ಅದರಲ್ಲಿ ತುಂಬಾ ವಿದ್ಯೆ ಕಲ್ತಂತವ್ರು. ಅವರು ಕೂಡ ನನ್ನ ಗುರುಗಳೇನಿದ್ದಾರೆ ನಾಗರಾಜಪ್ಪ ಅವರು, ಅವರ ಗುರುಗಳ ಗುರುಗಳು ಅವರು ಕುದುರೆಮೂರ್ತಿ ಹನುಮಂತಪ್ಪ ಅಂತ. ಅವರು ಮತ್ತೆ ಗುಳ್ಳಪ್ಪ ಕಾಕ, ಈ ಫಕೀರಪ್ಪ ಎಲ್ಲ ಜೊತೆಗೆ ಸೇರಿ ಸಾಧನೆಗೆ ತೊಡ್ಕೊಂಡವರು. ಸುತ್ತಮುತ್ತ ಹಳ್ಳಿಗಳಿಗೆಲ್ಲ ಹಸುಗಳಿಗೆ ಆರೋಗ್ಯ ಕೆಟ್ಟದಾಗ, ಜಾನುವಾರುಗಳಿಗೆ ಆರೋಗ್ಯ ಕೆಟ್ಟಾಗ, ಇಲ್ಲ ಹೊಲ ಸಮೃದ್ಧಿಯಾಗಿರ್ಬೇಕು ಅಂದಾಗ ಎಲ್ಲದಕ್ಕೂ ವೈದ್ಯವನ್ನ ಬಳಸಿ ಮಾಡಿದಂಥವ್ರು. ಪವಾಡಗಳು ಹೆಚ್ಚಾಗಿ ನಾನು ಅದ್ರ ಬಗ್ಗೆ ಅಷ್ಟು ಆಸಕ್ತಿ ತೋರೋದಿಲ್ಲ, ಯಾಕೆಂದ್ರೆ ಗುರುಮಾರ್ಗದಲ್ಲಿ ಅದಕ್ಕೆ ಅಷ್ಟು ಅವಕಾಶ ಇಲ್ಲ. ಅವರು ಕೂಡ ಎಲ್ಲ ವಿದ್ಯೆಯನ್ನ ಕಲಿತು ಆ ವಿದ್ಯೆಯನ್ನ ಬಳಸಿ ಮಾಡಿದ್ರೆ ಹೊರತು ಪವಾಡ ಪ್ರದರ್ಶನಕ್ಕೆ ಯಾವತ್ತೂ ಹೋದವರಲ್ಲ. ಎಲ್ಲದಕ್ಕೂ ವಿದ್ಯೆಯನ್ನ ಕಲಿತು ಅದಕ್ಕೆ ಆ ಸಸಿಗಳು, ಒಂದು ಗಿಡ, ಯಾವುದೋ ಒಂದು ಮರ, ಪರ್ಟಿಕ್ಯುಲರ್ ಆಗಿ ಯಾವುದೋ ಒಂದು ಬೆಟ್ಟ, ಹೀಗೆ ಅದು ಹುಡುಕೊಂಡು ಹೋಗಿ ಅದನ್ನ ತಂದು ಅದನ್ನ ಬಳಸಿ ಅವರು ಎಲ್ರಿಗೂ ಸಮಾಜಮುಖಿಯಾಗಿ ಇದ್ದಂತಹ ಬಳಗ ಇದು. ಇದು ಒಂದೆರಡಲ್ಲ. ಈಗ ಸದ್ಯಕ್ಕೀಗ ಫಕೀರಪ್ಪನ ಗದ್ಗೆ ನಾನು ತೋರಿಸ್ತಿದ್ದೀನಿ ಹೊರತು ಉತ್ತರ Karnataka ಕ್ಕೆ ಬಂದ್ರೆ ನಿಮಗೆ ಹಲವಾರು ಪ್ರದೇಶಗಳಲ್ಲಿ ಒಂದೊಂದು ಹಳ್ಳಿಗೂ ಬಹುಶಃ ಕನಿಷ್ಠ ಪಕ್ಷ ಒಂದು ಗದ್ದಿಗೆ ಇರುತ್ತೆ, ಅಥವಾ ಒಬ್ಬ ಗುರು ನಮ್ಗೆ ಸಿಗ್ತಾನೆ, ಒಂದು ಮಾರ್ಗದ ಸಿಗತ್ತೆ. ನಮ್ಮ ಏನು ಹಳೆ ಮೈಸೂರು ಅಂತೀವಿ, ತುಮಕೂರು, ಮೈಸೂರು, ಬೆಂಗಳೂರು, ಹಾಸನ ಈ ಕಡೆ ಎಲ್ಲ ಅಷ್ಟಾಗಿ ಗುರುಪರ ಶಿಷ್ಯ ಪರಂಪರೆ ಅಷ್ಟಾಗಿ ಪರಿಚಯ ಇಲ್ದಿರೋದ್ರಿಂದ, ಇದೇ ಇಲ್ಲ ಅಂತಲ್ಲ, ಉತ್ತರ Karnataka ಹೋಲಿಸ್ಕೊಂಡ್ರೆ ಅದು ಕಡಿಮೆನೆ. ಹಾಗಾಗಿ ಅಲ್ಲೆಲ್ಲ ಒಂದು ಏನು ಕೊರತೆ ಆಯ್ತು. ಇದೆಲ್ಲ ತೀರಾ ವಿಶೇಷ ಅನ್ಸುತ್ತೆ. ಈ ಕಡೆ ಉತ್ತರ Karnataka ಕ್ಕೆ ಬಂದಾಗ ಇಲ್ಲಿ ಎಲ್ಲಾ ಜಾತಿ ಧರ್ಮಗಳಲ್ಲೆಲ್ಲವನ್ನೂ ಮೀರಿ ಮನುಷ್ಯ ಮತ್ತೆ ಮನುಷ್ಯ ಪ್ರೇಮ ಹಾಗೂ ಸಮಾನತೆ ಮತ್ತೆ ಎಲ್ಲರಿಗೂ ನ್ಯಾಯವನ್ನ ಒದಗಿಸುವಂತಹ ಗುರುಗಳಾಗಿ ಹೋದವರು ತಮ್ಮ ತತ್ವಪದಗಳಲ್ಲಿ ಸಮಾಜಮುಖಿಯಾಗಿರೋದು ಹೇಗೆ, ಮಾರ್ಗದಲ್ಲಿ ತಮ್ಮನ್ನ ನಾವು ಕಂಡ್ಕೊಳ್ಳೋದು ಹೇಗೆ, ಹೀಗೆ ಹಲವಾರು ವಿಷಯಗಳನ್ನ ತಮ್ಮ ತತ್ವಪದಗಳಲ್ಲಿ ಕಟ್ಕೊಟ್ಟು, ಒಗಟಿನ ರೀತಿಯಲ್ಲಿ ಕಟ್ಕೊಟ್ಟು, ಅದು ಮತ್ತೆ ಆರಾಧನೆ ಅಂತ ಬಂದಾಗ, ಶಿವರಾತ್ರಿ ಅಂತ ಬಂದಾಗ ಎಲ್ಲ ಬಳಗದವರೆಲ್ಲ ಸೇರಿ, ಗುರು ಶಿಷ್ಯ ಬಳಗದವರೆಲ್ಲ ಸೇರಿ ತತ್ವಪದಗಳನ್ನ ಹಾಡ್ತಾರೆ. ನಾವು ಕೂಡ ನಮ್ಮ ಬಳಗದ ಸೇರಿದ್ರೆ ನಾವುಗಳು ಅದನ್ನ ಮಾಡ್ತಿರ್ತೀವಿ, ನಮ್ಮ ಬಳಗದವರು ಕೂಡ. ಅದರಲ್ಲಿ ಶರೀಫ್ ಅಜ್ಜಂದೇ ಹಾಡ್ಬೇಕು ಅಂತಿಲ್ಲ, ಬರೀ ಕಡಕೋಳ ಮಡಿವಾಳಪ್ಪಂದು ಹಾಡ್ಬೇಕು ಅಂತಿಲ್ಲ, ಅಲ್ಲೆಲ್ಲರನ್ನೂ ಹಾಡ್ತಾರೆ. ವಾದಿರಾಜದ್ದು ಬರುತ್ತೆ, ಶ್ರೀಪಾದರಾಜದ್ದು ಬರುತ್ತೆ, ಪುರಂದರದಾಸದ್ದು ಬರುತ್ತೆ. ಯಾವ ತತ್ವಪದಕಾರರು ಯಾರ ರಚನೆ ಮಾಡಿದರೋ, ಯಾರಲ್ಲಿ ಯೋಗಕ್ಕೆ ಸಂಬಂಧಪಟ್ಟಂತಹ ಏನಂತಾರೆ ಕೀರ್ತನೆಗಳಾಗ್ಲಿ ಅಥವಾ ತತ್ವಪದಗಳಾಗಿರುತ್ತೋ ಅದನ್ನೆಲ್ಲ ರಾತ್ರಿಯಿಂದ ಬೆಳಗ್ಗೆ ಹಾಡುವಂತಹ ಸಂಪ್ರದಾಯ ಉತ್ತರ Karnataka ದಲ್ಲಿ ಈಗಲೂ ಅದ್ಭುತವಾಗಿ ನಡ್ಕೊಂಡು ಬರ್ತಾ ಇದೆ. ಹಾಗೆ ಇಲ್ಲಿ ಉತ್ತರ Karnataka ದವ್ರಿಗೆ ಗೊತ್ತಿರುತ್ತೆ, ಇಲ್ಲಿ ಸವಾಲ್ ಜವಾಬ್ ಅಂತ ಕೂಡ ನಡೆಯುತ್ತೆ. ಅಂದ್ರೆ ಒಗಟಿನ ರೀತಿಯಲ್ಲಿ ಒಂದು ಹಾಡಬೇಕು, ಅದರಲ್ಲೇ ಪ್ರಶ್ನೆಯನ್ನ ಕೇಳಬೇಕು ಯೋಗಕ್ಕೆ ಸಂಬಂಧಪಟ್ಟ ಹಾಗೆ. ಅದಕ್ಕೆ ಮತ್ತೆ ಇನ್ನೊಬ್ಬ ಅದಕ್ಕೆ ಉತ್ತರವನ್ನ ಮತ್ತೆ ಒಗಟಿನ ರೀತಿಯಲ್ಲೇ ಯೋಗದ ಅರ್ಥವನ್ನ ಹೇಳ್ಬೇಕು. ಆ ರೀತಿ ಸವಾಲ್ ಜವಾಬ್ ನಡೆಯುತ್ತೆ. ಹಾಗೆ ಹರದೇಶಿ ನಾಗೇಶಿ ಅಂತ ನಡೆಯುತ್ತೆ. ಹೇಗೆ ಹರದೇಶಿಯಲ್ಲಿ ಶಿವನೇ ದೊಡ್ಡವನು ಅಂತ ಒಬ್ಬ ಹಾಡಿದ್ರೆ, ಮತ್ತೊಬ್ಬ ನಾಗೇಶಿಯಲ್ಲಿ ಇಲ್ಲ ಶಕ್ತಿಯೇ ಶಿವೆಯೇ ದೊಡ್ಡವಳು ಅಂತ ಹಾಡುವಂತ ಒಂದು ಪರಿಪಾಠ ಕೂಡ ಇಲ್ಲಿದೆ. ಅದ್ಭುತವಾಗಿ ಒಂದು ಬೇರೆಯೇ ಒಂದು ಸಂಪ್ರದಾಯ, ಬೇರೆಯೇ ಒಂದು ಪ್ರಪಂಚ ಉತ್ತರ Karnataka ದಲ್ಲಿದೆ. ನಾವು ಅದನ್ನ ಎಕ್ಸ್ಪ್ಲೋರ್ ಮಾಡ್ಬೇಕಷ್ಟೆ. ಹಾಗೆ ಹಲವಾರು ಈ ರೀತಿ ಗುರು ಶಿಷ್ಯ ಪರಂಪರೆಯಲ್ಲಿ ಈ ಫಕೀರಪ್ಪನವರ ಗದ್ಗೆ ಕೂಡ ಒಂದು. ನನಗೆ ತುಂಬಾ ಇಷ್ಟ. ಇಲ್ಲಿ ಬಂದಾಗೆಲ್ಲ ಇಲ್ಲಿ ಬಂದು ಫಕೀರಪ್ಪನ ಸಾನ್ನಿಧ್ಯದಲ್ಲಿ ಕೂತು ಹೋಗ್ತೀನಿ. ಈಗಲೂ ಕೂಡ ಅವ್ರ ಮಗ ಇಲ್ಲಿ ಗುರುಮಂತ್ರ ನೀಡಿ ಮಾರ್ಗವನ್ನ ಕೊಡ್ತಾ ಇದ್ದಾರೆ. ಇಲ್ಲಿ ನಾಗೇಶ್ನಹಳ್ಳಿಲಿ ಇರ್ತಾರೆ. ಸಿಕ್ಕಿಲ್ಲ ಇವತ್ತು ನನಗೆ. ಮತ್ತೊಂದಿನ ಸಾಧ್ಯವಾದ್ರೆ ಅವ್ರನ್ನ ಪರಿಚಯ ಮಾಡ್ಕೊಡ್ತೀನಿ. ಹೀಗೆ ಮತ್ತೊಂದಷ್ಟು ಗದ್ಗೆ, ಮತ್ತೊಂದಷ್ಟು ಗುರು ಪರಂಪರೆಯನ್ನ ಮತ್ತೊಂದು ಸಂಚಿಕೆಯಲ್ಲಿ ಪರಿಚಯ ಮಾಡ್ಕೊಡ್ತೀನಿ. ನಮಸ್ಕಾರ.